ಬಿಹಾರಿನ ಒಂದು ಬುಡಕಟ್ಟಿನ ಸಮುದಾಯದಲ್ಲಿ ವರನನ್ನ ಮದುವೆ ಮಂಟಪಕ್ಕೆ ಕರೆದು ತರುವ ಮೊದಲು ಒಂದು ಮರಕ್ಕೆ ಕಟ್ಟಿಹಾಕುತ್ತಾರೆ. ಹಾಕಿ ಹೆಣ್ಣಿನ ಕಡೆಯವರು ಅವನಿಗೆ ಪೂಜೆ ಮಾಡಿ ಕೊನೆಗೆ ಹೆಣ್ಣಿನ ತಂದೆ ತಾಯಿ ಅಂದರೆ ಅತ್ತೆ ಮಾವ ಆ ಮದುಮಗನಿಗೆ ಚಪ್ಪಲಿಯಿಂದ ಹೊಡೆಯುತ್ತಾರೆ. ಆಮೇಲೆ ಆ ಮದುಮಗನನ್ನ ಮದುವೆ ಮಂಟಪಕ್ಕೆ ಆರತಿ ಮಾಡುತ್ತಾ ಕರೆದು ತರುತ್ತಾರೆ. ಇದೊಂದು ಇಲ್ಲಿನ ಒಂದು ವಿಚಿತ್ರ ಸಂಪ್ರದಾಯವಾಗಿದೆ. ಇದಕ್ಕೆ ಕಾರಣ ಮದುಮಗನಲ್ಲಿ ಇರುವಂತಹ ಯಾವುದೇ ದೃಷ್ಟಿಯಾಗಲಿ ದೋಷವಾಗಲಿ ಈ ರೀತಿ ಮಾಡುವುದರಿಂದ ಓಡಿ ಹೋಗುತ್ತದೆ ಅನ್ನುವುದು ನೂರಾರು ವರ್ಷಗಳ ನಂಬಿಕೆಯಾಗಿದೆ. ಆದರೆ ಇತ್ತೀಚೆಗೆ ನಮ್ಮ ಕರ್ನಾಟಕದ ಧಾರವಾಡದಲ್ಲಿ ಇದೇ ರೀತಿ ಮದುಮಗನನ್ನ ಕಟ್ಟಿ ಹಾಕಿ ಕೆಲವರು ಮಾಡಿದ ಕೃತ್ಯ ನೋಡಿದರೆ ಎದೆ ಝಲ್ಲನಿಸುತ್ತದೆ. ಈ ವಿಷಯ ಗೊತ್ತಾಗುತ್ತಿದ್ದ ಹಾಗೆ ಪೊಲೀಸರು ಮದುವೆ ಮಂಟಪಕ್ಕೆ ನುಗ್ಗಿದಾಗ ಅವರಿಗೆ ಕಾದಿತ್ತು ಅಚ್ಚರಿ. ಅಷ್ಟಕ್ಕೂ ಅಲ್ಲಿ ಆ ಮದುಮಗನ ಜೊತೆ ನಡೆದಿದ್ದೇನು? ಆ ಮದುಮಗನನ್ನ ಯಾಕೆ ಕಟ್ಟಿ ಹಾಕಿದ್ದರು? ಯಾರು ಕಟ್ಟಿ ಹಾಕಿದ್ದರು? ಕಟ್ಟಿ ಹಾಕಿ ಏನೆಲ್ಲ ಮಾಡಿದ್ದರು? ಆ ಎಲ್ಲ ರೋಚಕ ಮಾಹಿತಿ ನಿಮಗೆ ಗೊತ್ತಾಗಬೇಕೆಂದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಮದುವೆ ಅಂದರೆ ಸ್ನೇಹಿತರು, ಬಂಧು ಬಾಂಧವರು, ಕುಟುಂಬದವರು, ಸಂಬಂಧಿಕರು ಹೀಗೆ ಎಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡುವಂತಹ ಒಂದು ಕಾರ್ಯಕ್ರಮ. ಮದುವೆಯಲ್ಲಿ ಹಲವಾರು ತೊಂದರೆಗಳು ಆಗೋದು ಸಹಜವೇ. ಅದಕ್ಕೆ ಅಂತಾರೆ ಕನ್ನಡದಲ್ಲಿ ಒಂದು ಗಾದೆನೇ ಇದೆ, ಮದುವೆ ಮಾಡಿ ನೋಡು ಮನೆ ಕಟ್ಟಿ ನೋಡು ಅಂತ. ಯಾಕಂದ್ರೆ ಒಂದು ಮದುವೆ ಮಾಡುವುದು ಅಷ್ಟೊಂದು ಸುಲಭದ ಕೆಲಸವಲ್ಲ. ಆದ್ರೆ ಈ ಮದುವೆಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಇತ್ತೀಚೆಗೆ ಒಂದು ಗ್ಯಾಂಗ್ ಮದುವೆ ಸಮಾರಂಭಗಳಲ್ಲಿ ಬೆಲೆ ಬಾಳುವ ವಸ್ತುಗಳನ್ನ ಲೂಟಿ ಮಾಡುತ್ತಿದೆ. ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನುವ ಹಾಗೆ ಮದುವೆ ಮನೆಗಳನ್ನ ಟಾರ್ಗೆಟ್ ಮಾಡಿ ಬೀಗರಂತೆ ಮದುವೆಗೆ ಬಂದು ಚಿನ್ನಾಭರಣಗಳನ್ನ ದೋಚುವ ಸಂಖ್ಯೆ ಇತ್ತೀಚೆಗೆ ಹೆಚ್ಚಾಗುತ್ತಿದೆ. ಅಂತಹ ಒಂದು ಪ್ರಸಂಗ ಧಾರವಾಡದಲ್ಲಿ ನಡೆದು ಹೋಗಿದೆ. ಈ ಗ್ಯಾಂಗ್ ಆಪರೇಟ್ ಮಾಡುವ ರೀತಿ ಕಂಡರೆ ನೀವು ಯಾವುದೋ ಸಿನಿಮಾದಲ್ಲಿ ನಡೆಯುವ ಸೀನುಗಳ ಹಾಗೆ ಕಾಣುತ್ತವೆ. ಅಷ್ಟೇ ಅಲ್ಲ, ಈ ಗ್ಯಾಂಗ್ ಹೆಸರು ಕೂಡ ಒಂದು ಸಿನಿಮಾ ತರಾನೇ ಇದೆ. ಹೌದು, ಆ ಗ್ಯಾಂಗ್ ಹೆಸರೇ ಬ್ಯಾಂಡ್ ಬಾಜಾ ಬಾರಾತ್ ಗ್ಯಾಂಗ್ ಅಂತ. ಮಧ್ಯಪ್ರದೇಶದ ಮೂಲದ ಈ ಕಳ್ಳರ ಗ್ಯಾಂಗ್ ಭಾರತಾದ್ಯಂತ ಅಲ್ಲಲ್ಲಿ ಹರಡಿಕೊಂಡಿದೆ. ಈ ಗ್ಯಾಂಗು ಒಂದು ಕಾರ್ಪೊರೇಟ್ ಕಂಪನಿಯ ತರ ಕೆಲಸ ಮಾಡುತ್ತದೆ ಅಂದ್ರೆ ನೀವು ನಂಬಲೇಬೇಕು. ಇದು ಆಯಾ ರಾಜ್ಯಗಳಿಗೆ ಸಂಬಂಧಿಸಿದ ಹಾಗೆ ಅಲ್ಲಿನ ಲೋಕಲ್ ಹುಡುಗರನ್ನ ಹುಡುಗಿಯರನ್ನ ತನ್ನ ಕಳ್ಳರ ಗ್ಯಾಂಗಿಗೆ ಸೇರಿಸಿಕೊಳ್ಳುತ್ತದೆ. ಅಷ್ಟೇ ಅಲ್ಲದೆ ಸೇರಿಸುವಾಗ ಇಂಟರ್ವ್ಯೂ ಕೂಡ ನಡೆಯುತ್ತದೆ ಅಂದ್ರೆ ನೀವು ನಂಬಲೇಬೇಕು. ನೋಡಿದಿರಾ, ಕಳ್ಳರ ಗ್ಯಾಂಗ್ ಸೇರಿಕೊಳ್ಳಲು ಇಂಟರ್ವ್ಯೂಗಳು ಕೂಡ ಇತ್ತೀಚೆಗೆ ನಡೆಯುತ್ತಿವೆ. ಇದೇ ತರ ಮಾಡೆಲ್ ಅನ್ನ ಉತ್ತರ ಕರ್ನಾಟಕದಲ್ಲಿಯೂ ಕೂಡ ಬಳಸಿಕೊಂಡಿದ್ದಾರೆ. ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಬಿಜಾಪುರ, ಕಾರವಾರ, ಗೋಕಾಕ ಹೀಗೆ ಎಲ್ಲ ಕಡೆ ಇವರ ಗ್ಯಾಂಗು ಹರಡಿಕೊಂಡಿದೆ. ಹೆಚ್ಚಾಗಿ ಮದುವೆಗಳಲ್ಲಿ ದುಡ್ಡು ಆಭರಣಗಳನ್ನ ದೋಚುವುದೇ ಇವರ ಕೆಲಸವಾಗಿದೆ.
ಇವರು ಮಾಡುವ ಮೊದಲ ಕೆಲಸ ಏನಂದರೆ ಕಲ್ಯಾಣ ಮಂಟಪಗಳಿಗೆ ಹೋಗಿ ಅಲ್ಲಿ ಇರುವ ಮ್ಯಾನೇಜರ್ಗಳ ಜೊತೆ ಲಿಂಕನ್ನು ಮಾಡಿಕೊಂಡು ಮದುವೆಗೆ ಬುಕ್ಕಿಂಗ್ ಮಾಡಿದಂತಹ ಕುಟುಂಬದವರ ನಂಬರನ್ನು ಪಡೆದುಕೊಂಡು ಅವರಿಗೆ ನಾವು ಮದುವೆಯಲ್ಲಿ ಊಟದ ಕ್ಯಾಟ್ರಿಂಗ್ ಮಾಡುತ್ತೇವೆ, ಡೆಕೋರೇಷನ್ ಮಾಡುತ್ತೇವೆ ಹಾಗೂ ಹೊಸ ಜೋಡಿಯ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮತ್ತು ವಿಡಿಯೋ ಶೂಟ್ ಮಾಡುತ್ತೇವೆ ಅಂತ ಫೋನ್ ನಂಬರ್ ಪಡೆಯುತ್ತಾರೆ ಹಾಗೂ ಅವರಿಗೆ ಫೋನ್ ಕೂಡ ಮಾಡುತ್ತಾರೆ. ಹಾಗೇನಾದರೂ ಕುಟುಂಬದ ಸದಸ್ಯರು ಅದಕ್ಕೆ ಒಪ್ಪಿಗೆ ಕೊಟ್ಟರೆ ಮುಂದೆ ಮದುಮಗ ಅಥವಾ ಮದುಮಗಳ ಫೋನ್ ನಂಬರ್ ಅನ್ನ ತೆಗೆದುಕೊಳ್ಳುತ್ತಾರೆ. ಈ ಎಲ್ಲ ಕೆಲಸ ಮಾಡೋದು ಒಬ್ಬ ವ್ಯಕ್ತಿ. ಆಮೇಲೆ ಆ ನಂಬರ್ ಅನ್ನ ಪಡೆದುಕೊಂಡು ಇನ್ನೊಬ್ಬನಿಗೆ ಹಸ್ತಾಂತರಿಸಲಾಗುತ್ತದೆ. ಅಷ್ಟರೊಳಗೆ ಇನ್ನೊಬ್ಬ ಗ್ಯಾಂಗ್ ಮೆಂಬರ್ ಅವರಿಬ್ಬರ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಕೌಂಟ್ಗಳಿಗೆ ಹೋಗಿ ಅವರು ಯಾವ ರೀತಿ ವ್ಯಕ್ತಿ, ಎಲ್ಲೆಲ್ಲಿ ಓಡಾಡುತ್ತಾರೆ, ಏನು ಕೆಲಸ ಮಾಡುತ್ತಾರೆ, ಅವರ ಅಭ್ಯಾಸಗಳೇನು, ಇದನ್ನೆಲ್ಲ ತಿಳಿದುಕೊಂಡು ಅವರಿಗೆ ಒಂದು ಫ್ರೆಂಡ್ಶಿಪ್ ರಿಕ್ವೆಸ್ಟ್ ಕಳಿಸುತ್ತಾನೆ. ಆ ಕಡೆಯಿಂದ ಫ್ರೆಂಡ್ಶಿಪ್ ಅಕ್ಸೆಪ್ಟ್ ಆದ ಮೇಲೆ ಅವರ ಜೊತೆ ನಾನು ನಿಮ್ಮ ಶಾಲೆಯ ಸ್ನೇಹಿತ, ನಾನು ನಿಮ್ಮ ಕಾಲೇಜಿನ ಸ್ನೇಹಿತ, ನೀನು ನನ್ನನ್ನ ಮರ್ತಿದ್ದೀಯಾ, ಹಾಗೆ ಹೀಗೆ ಇಲ್ಲ ಸಲ್ಲದ ಕತೆ ಹೇಳಿ ಮದುವೆ ಆಗುವಂತಹ ಹುಡುಗನನ್ನ ನಂಬಿಸುತ್ತಾರೆ. ಅಷ್ಟರೊಳಗೆ ಮೆಸೇಜ್ಗಳನ್ನ ಮಾಡಿ ಸುಖ ಸುಮ್ಮನೆ ಅವರಿಗೆ ಮೊದಮೊದಲು ಬೇಕು ಅಂತಾನೆ ಕೆಲವೊಂದು ಗಿಫ್ಟ್ಗಳನ್ನ ಕೊರಿಯರ್ ಮಾಡಿ ಅವರ ಸ್ನೇಹವನ್ನ ಇನ್ನಷ್ಟು ಸಂಪಾದಿಸಲು ಪ್ರಯತ್ನ ಮಾಡುತ್ತಾರೆ. ಆದಷ್ಟು ಅವರ ಹತ್ತಿರ ಬರಲು ಇದೊಂದು ಹೊಂಚಾಗಿದೆ. ಹೀಗೆಲ್ಲ ಗಿಫ್ಟ್ಗಳನ್ನ ಕೊಟ್ಟು ಅವರು ಹತ್ತಿರವಾದಾಗ ಆ ಮದುವೆ ಆಗೋ ಹುಡುಗ ಇವರನ್ನ ಮದುವೆಗೆ ಕರೆಯೋದು ಸಹಜವೇ. ಹೀಗೆ ಆಮಂತ್ರಣ ಸಿಕ್ಕ ಕೂಡಲೇ ಇವರ ಗ್ಯಾಂಗ್ ಇನ್ನಷ್ಟು ಆಕ್ಟಿವ್ ಆಗಿ ಬಿಡುತ್ತದೆ. ಕರೆಯದಿದ್ದರೂ ಮದುವೆಗೆ ಒಂದು ಅಥವಾ ಎರಡು ದಿವಸ ಮೊದಲೇ ಹಾಜರಾಗುತ್ತಾರೆ. ಮನೆಯಲ್ಲಿ ಏನೆಲ್ಲ ನಡೆಯುತ್ತಿದೆ ಅನ್ನುವುದನ್ನ ಚೆನ್ನಾಗಿ ಗಮನಿಸುತ್ತಾರೆ. ಬೇಕು ಅಂತಾನೆ ಮದುವೆ ಮನೆಯಲ್ಲಿ ಎಲ್ಲ ತರ ಕೆಲಸಕ್ಕೆ ಸಹಾಯ ಮಾಡುತ್ತಾರೆ. ಹೀಗೆ ಮನೆಯಲ್ಲಿ ಎಲ್ಲೆಲ್ಲಿ ಏನೇನು ಇಟ್ಟಿದ್ದಾರೆ ಅನ್ನುವುದನ್ನ ನೀಟಾಗಿ ಮಾಹಿತಿ ಪಡೆಯುತ್ತಾರೆ. ಹುಡುಗನ ಮನೆಯಲ್ಲಿ ಅಥವಾ ಹುಡುಗಿಯ ಮನೆಯಲ್ಲಿ ಅವರ ಗೆಳೆಯ ಅಥವಾ ಗೆಳತಿ ಅವರು ಮಾಡುವ ಕೆಲಸ ಹಾಗೂ ಸಹಾಯವನ್ನು ಕಂಡು ಎಲ್ಲ ಕುಟುಂಬಸ್ಥರು ಹಾಗೂ ಸಂಬಂಧಿಕರು ಹೊಗಳುವ ಹಾಗೆ ತಮ್ಮ ಇಮೇಜ್ ಅನ್ನ ಡೆವಲಪ್ ಮಾಡುತ್ತಾರೆ. ಇದೇ ತರದ ಕೇಸು ಇತ್ತೀಚೆಗೆ ಈ ಧಾರವಾಡದಲ್ಲಿ ನಡೆದಿತ್ತು. ಧಾರವಾಡದ ಓಷಿಯನ್ ಪರ್ಲ್ ರೆಸಾರ್ಟ್ನಲ್ಲಿ ಮಾರ್ಚ್ ಆರರಂದು ನಡೆದ ಮದುವೆ ಸಮಾರಂಭದಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನದ ಆಭರಣಗಳು ದೋಚಿಕೊಂಡು ಹೋಗಿದ್ದರು. ಸೌರಭ್ ಪಾಟೀಲ್ ಅನ್ನುವರ ಮನೆಯಲ್ಲಿ ಈ ಬ್ಯಾಂಡ್ ಬಾಜಾ ಭಾರತ್ ಗ್ಯಾಂಗ್ ಲಕ್ಷಾಂತರ ರೂಪಾಯಿ ಚಿನ್ನದ ಕಳ್ಳತನ ಮಾಡಿಬಿಟ್ಟಿದೆ. ಇವರು ಮಾಡಿದ್ದು ಇಷ್ಟೇ. ಸೌರಭ್ ಅನ್ನುವ ಹುಡುಗನ ಮದುವೆ ಫಿಕ್ಸ್ ಆಗಿತ್ತು. ಅವನ ಜೊತೆ ಮೇಲೆ ಹೇಳಿದ ಹಾಗೆ ಫೇಸ್ಬುಕ್ನಲ್ಲಿ ಫ್ರೆಂಡ್ಶಿಪ್ ಮಾಡಿಕೊಂಡು ಮದುವೆಗೆ ಮೊದಲು ಮೂರು ದಿವಸ ಧಾರವಾಡಕ್ಕೆ ಅವನ ಸ್ನೇಹಿತ ಚಿದಾನಂದ್ ಅನ್ನುವ ವ್ಯಕ್ತಿ ಮನೆಯಲ್ಲಿ ಎಲ್ಲ ತರದ ಮದುವೆ ಸಮಾರಂಭಕ್ಕೆ ಸಂಬಂಧಿಸಿದ ಕೆಲಸಗಳನ್ನ ಮಾಡಿ ಮನೆಯವರ ಮನವನ್ನ ಗೆದ್ದಿದ್ದಾನೆ. ಕೊನೆಗೆ ಮದುವೆಯ ರಿಸೆಪ್ಷನ್ ಹೋಗುವ ಮೊದಲು ಸೌರಭ್ ಪಾಟೀಲ್ ಅನ್ನ ನಾನೇ ರೆಡಿ ಮಾಡುತ್ತೇನೆ ಎಂದು ಹಾಲ್ನಲ್ಲಿ ಇದ್ದಂತಹ ರೂಮ್ಗೆ ಎಂಟ್ರಿ ಕೊಟ್ಟಿದ್ದಾನೆ. ಅಲ್ಲಿ ತಾನೇ ಅವನಿಗೆ ರೆಡಿ ಮಾಡುತ್ತಾನೆ, ನಾನು ಅದರಲ್ಲಿ ಎಕ್ಸ್ಪರ್ಟ್ ಎಂದು ಹೇಳಿ ಬಾಕಿ ಸ್ನೇಹಿತರನ್ನ ಆ ರೂಮಿನಿಂದ ಹೊರಗೆ ಹಾಕಿದ್ದಾನೆ.
ಸೌರಭ್ ಪಾಟೀಲ್ ಒಪ್ಪೋ ಹಾಗೆ ಮುದ್ದು ಮುದ್ದಾದ ಮಾತುಗಳನ್ನ ಆಡಿದ್ದಾನೆ. ಅವನ ಮಾತು ಕೇಳಿ ಸೌರಭ್ ಕೂಡ ಬೇರೆಯವರನ್ನ ಅಲ್ಲಿಂದ ಹೊರಗಡೆ ಕಳಿಸಿದ್ದಾನೆ. ಎಲ್ಲರೂ ಹೋದ ಮೇಲೆ ರೂಮಿನ ಬಾಗಿಲನ್ನ ಹಾಕಿ ಮಾತು ಮಾತಿನಲ್ಲಿ ತನ್ನ ಜೇಬಿನಲ್ಲಿದ್ದ ಕರ್ಚಿಪ್ಪನ್ನ ತೆಗೆದು ಸೌರಭ್ ಮುಖದ ಮೇಲೆ ನಿನಗೆ ತುಂಬಾನೇ ಬೆವರು ಬರುತ್ತಿದೆ ಅಂತ ಕ್ಲೋರೋಫಾರ್ಮ್ ಬೆರೆಸಿದ್ದ ಕರ್ಚಿಪ್ಪನ್ನ ಅವನ ಮೂಗಿಗೆ ಹಿಡಿದು ಪ್ರೆಸ್ ಮಾಡಿದ್ದಾನೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಕ್ಲೋರೋಫಾರ್ಮ್ ಒಂದು ರೀತಿಯ ಕೆಮಿಕಲ್ ಆಗಿದೆ. ಇದನ್ನ ಮೂಗಿನ ಹತ್ತಿರ ಹಿಡಿದರೆ ಒಂದರಿಂದ ಎರಡು ನಿಮಿಷದಲ್ಲಿ ಆ ವ್ಯಕ್ತಿ ಮೂರ್ಛೆ ಹೋಗಿ ಬೀಳುತ್ತಾನೆ. ಈ ರೀತಿಯ ಸೀನುಗಳನ್ನ ನೀವು ಹಲವಾರು ಸಿನಿಮಾಗಳಲ್ಲಿ ಕೂಡ ನೋಡಿರಬಹುದು. ಹೀಗೆ ಮೂರ್ಛೆ ಹೋದ ವ್ಯಕ್ತಿ ಅರ್ಧ ಗಂಟೆಯಿಂದ ಎರಡು ಗಂಟೆವರೆಗೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇರುತ್ತಾನೆ. ಇದೇ ಒಂದು ಪ್ಲಾನ್ ಅನ್ನ ಬಳಸಿ ಚಿದಾನಂದ್ ಸೌರಭನನ್ನ ಪ್ರಜ್ಞಾಹೀನನಾಗಿ ಮಾಡಿ ಅವನ ಬಳಿ ಇದ್ದಂತಹ ಚಿನ್ನದ ಬ್ರಾಸ್ಲೆಟ್, ಐದು ಉಂಗುರಗಳನ್ನ, ಎರಡು ಚಿನ್ನದ ಚೈನ್ಗಳನ್ನ, ರೋಲೆಕ್ಸ್ ವಾಚು ಮತ್ತು ದುಬಾರಿ ಮೊಬೈಲ್ ಅನ್ನ ಎತ್ತಿಕೊಂಡು ಹೊರಬಂದಿದ್ದಾನೆ. ಆ ರೂಮಿನ ಹೊರಗೆ ನಿಂತಿದ್ದ ಸೌರಭ್ ಸ್ನೇಹಿತ ಬಾಗಿಲು ಯಾಕೆ ಮುಚ್ಚುತ್ತಿದ್ದೀರಾ ಎಂದು ಕೇಳಿದಾಗ ಸೌರಭ್ ಅಂಡರ್ವೇರ್ ಹಾಕಿಕೊಳ್ಳುತ್ತಿದ್ದಾನೆ, ಅವನಿಗೆ ಸ್ವಲ್ಪ ಪ್ರೈವಸಿ ಬೇಕು, ಮೂರು ನಿಮಿಷ ಆದ ಮೇಲೆ ಬಾಗಿಲನ್ನ ತೆಗೆಯಿರಿ, ನಾನು ಹೋಗಿ ಅವನಿಗಾಗಿ ಹೊಸ ಪರ್ಫ್ಯೂಮ್ ಅನ್ನು ತರುತ್ತೇನೆ ಅಂತ ಹೇಳಿ ಅಲ್ಲಿಂದ ಚಿದಾನಂದ್ ಜಾಗ ಖಾಲಿ ಮಾಡಿದ್ದಾನೆ. ಐದು ನಿಮಿಷಗಳ ನಂತರ ಸೌರಭ್ ಇನ್ನೊಬ್ಬ ಸ್ನೇಹಿತ ಲೋಕೇಶ್ ಬಾಗಿಲನ್ನು ತೆಗೆದಿದ್ದಾನೆ. ಒಳಗೆ ನೋಡಿದರೆ ಯಾರೂ ಇರಲಿಲ್ಲ. ಅಲ್ಲಲ್ಲಿ ಎಲ್ಲವೂ ಚಿಲ್ಲಾಪಿಲ್ಲಿಯಾಗಿತ್ತು. ಕೊಂಚ ಮಟ್ಟಿಗೆ ಅವನು ಗಾಬರಿಯಾಗಿದ್ದಾನೆ. ಒಳಗಡೆ ಹೋಗಿ ಬಾತ್ರೂಮ್ನಲ್ಲಿ ನೋಡಿದಾಗ ಸೌರಭ್ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಬಿದ್ದಿದ್ದನ್ನು ಕಂಡು ಜೋರಾಗಿ ಕಿರುಚಿದ್ದಾನೆ. ಅವನ ಮೈ ಮೇಲೆ ಯಾವುದೇ ರೀತಿಯ ಚಿನ್ನದ ಆಭರಣಗಳು, ಮೊಬೈಲು, ವಾಚು ಕೂಡ ಇಲ್ಲದ್ದು ಕಂಡು ಗಾಬರಿಯಾಗಿದ್ದಾನೆ. ಈ ವಿಷಯ ಮದುವೆ ಸಮಾರಂಭಕ್ಕೆ ಬಂದಂತಹ ಎಲ್ಲರಿಗೂ ಗೊತ್ತಾಗಿದೆ. ತಕ್ಷಣವೇ ಪೊಲೀಸರಿಗೆ ಫೋನ್ ಮಾಡಿದ್ದಾರೆ. ಮುಂದೆ ಹದಿನೈದು ನಿಮಿಷದಲ್ಲಿ ಪೊಲೀಸರು ಅಲ್ಲಿಗೆ ಬಂದಾಗ ಸೌರಭ್ ರೂಮ್ ಅನ್ನು ಪರೀಕ್ಷಿಸಿದಾಗ ಅವರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಅವರಿಗೆ ಸಿಕ್ಕಿದ್ದು ಕ್ಲೋರೋಫಾರ್ಮ್ ಬಳಸಿದಂತಹ ಒಂದು ಕರ್ಚಿಪ್ಪು. ಕಳ್ಳತನ ಮಾಡುವ ಭರದಲ್ಲಿ ಚಿದಾನಂದ್ ತಾನು ಬಳಸಿದ್ದ ಕರ್ಚಿಪ್ಪನ್ನ ಅಲ್ಲೇ ಬಿಟ್ಟು ಹೋಗಿಬಿಟ್ಟಿದ್ದ. ಇದನ್ನೇ ಬಳಸಿಕೊಂಡು ಧಾರವಾಡ ಪೊಲೀಸರು ಎಲ್ಲ ಕಡೆ ಗ್ಯಾಂಗಿಗಾಗಿ ಬಲೆ ಬೀಸಿದ್ದರು. ಮದುವೆ ಸಮಾರಂಭದಲ್ಲಿ ಇದ್ದಂತಹ ವಿಡಿಯೋಗಳನ್ನ ಪರೀಕ್ಷೆ ಮಾಡಿ ಜೊತೆಗೆ ಧಾರವಾಡದಲ್ಲಿ ಇದ್ದಂತಹ ಕೆಮಿಕಲ್ ಅಂಗಡಿಗಳನ್ನ, ಫ್ಯಾಕ್ಟರಿಗಳನ್ನ ವಿಚಾರಿಸಿದಾಗ ಚಿದಾನಂದ್ ಬಗ್ಗೆ ಆಮೇಲೆ ಗೊತ್ತಾಗಿದೆ. ಕೊನೆಗೆ ಇಪ್ಪತ್ತೆರಡು ದಿನಗಳ ನಿರಂತರ ಹುಡುಕಾಟದ ನಂತರ ಈ ಚಿದಾನಂದ್ ಮೇಸ್ತ್ರಿ ಅನ್ನುವ ಕಳ್ಳ ಗೋವಾದ ಬಾಗಾ ಬೀಚ್ನಲ್ಲಿ ಸಿಕ್ಕಿಬಿದ್ದಿದ್ದಾನೆ. ಅವನನ್ನು ಧಾರವಾಡಕ್ಕೆ ಕರೆದುಕೊಂಡು ವಿಚಾರಣೆ ಮಾಡಲು ಬಂದಾಗ ಬ್ಯಾಂಡ್ ಬಾಜಾ ಗ್ಯಾಂಗಿನ ಬಗ್ಗೆ ಇಂಚಿಂಚಾಗಿ ಮಾಹಿತಿ ಕೊಟ್ಟಿದ್ದಾನೆ. ನೋಡಿದಿರಾ ಸ್ನೇಹಿತರೆ, ಯಾವ ರೀತಿ ನಿಮ್ಮ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ಗಳನ್ನ ಕಳ್ಳರು ಕದೀಮರು ಯಾವ ರೀತಿ ಗಮನಿಸುತ್ತಿದ್ದಾರೆ ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಮಾಡುವ ಕರ್ಮಕಾಂಡಗಳನ್ನ ಟ್ರ್ಯಾಕ್ ಮಾಡಿ ನಿಮ್ಮನ್ನ ಯಾವ ರೀತಿ ಟ್ರ್ಯಾಪ್ ಮಾಡುತ್ತಿದ್ದಾರೆ ಅಂತ. ಅದಕ್ಕೆ ಹೇಳುವುದು ಸ್ನೇಹಿತರೆ, ನೀವು ಕೂಡ ಎಚ್ಚರವಾಗಿರಬೇಕು. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಬಳಸ್ತಾ ಇದ್ರೆ ಯಾರಾದರೂ ನಿಮಗೆ ಫ್ರೆಂಡ್ಶಿಪ್ ರಿಕ್ವೆಸ್ಟ್ ಕಳಿಸಿದಾಗ ಯೋಚನೆ ಮಾಡಿ ಅಪ್ಡೇಟ್ ಮಾಡಿ, ಅಕ್ಸೆಪ್ಟ್ ಮಾಡಿ. ಇತ್ತೀಚೆಗೆ ಇಂತಹ ಫ್ರಾಡ್ ಕೇಸುಗಳು ತುಂಬಾನೇ ಆಗ್ತಿವೆ. ಈ ವಿಡಿಯೋ ನಿಜಕ್ಕೂ ನಿಮಗೆ ಸಹಾಯವಾಗಿದ್ದಲ್ಲಿ ಈಗಲೇ ಇದನ್ನ ಲೈಕ್ ಮಾಡಿ ಹಾಗೂ ಎಲ್ಲರ ಜೊತೆ ಶೇರ್ ಮಾಡಿ. ಅವರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆಲ್ಲ ಶುಭವಾಗಲಿ.